ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಜ್ಜ. ನಾವು ಇವತ್ತು ಬಾದಾಮಿಯ ಬನಶಂಕರಿ ದೇವಿಯ ಇತಿಹಾಸವನ್ನು ತಿಳಿದುಕೊಳ್ಳೋದಾದರೆ, ಬನಶಂಕರಿ ಅಮ್ಮನ ದೇವಾಲಯವು ಮಲಪ್ರಭಾ ನದಿಯ ದಂಡೆಯಲ್ಲಿರುವ ಚೊಳಚಗುಡ್ಡ ಎಂಬ ಸಣ್ಣ ಹಳ್ಳಿಯಾಗಿದ್ದು, ಇದು ಬಾಗಲಕೋಟೆ ಜಿಲ್ಲೆಯ ವಿಶ್ವಪ್ರಸಿದ್ಧ ಬಾದಾಮಿ ಗುಹೆಗಳಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ನೆಲೆಸಿದ್ದಾಳೆ. ಬನಶಂಕರಿ ದೇವಸ್ಥಾನದ ಬನಶಂಕರಿ ದೇವಿಯು ಪಾರ್ವತಿಯ ಅವತಾರ ಅಂತ ಹೇಳಿ ಪುರಾಣದಲ್ಲಿ ಕರೆಯಲಾಗುತ್ತದೆ. ಬನಶಂಕರಿ ದೇವಿಯನ್ನು ಶಾಕಾಂಬರಿ, ವನಶಂಕರಿ ಮತ್ತು ಬನಶಂಕರಿ ಎಂದು ಸಹ ಕರೀತಾರೆ. ಈ ಒಂದು ದೇವಾಲಯವು ಸುಮಾರು ಸಾವಿರದ ನಾನ್ನೂರು ವರ್ಷಗಳ ಹಳೆಯ ದೇವಸ್ಥಾನವಾಗಿದ್ದು, ಇದು ಶ್ರೀ ದುರ್ಗಾದೇವಿಯ ಆರನೇ ಅವತಾರ ಅಂತಲೂ ಸಹ ಕರೀತಾರೆ. ಈ ದೇವಾಲಯವು ಕಲ್ಯಾಣ ಚಾಲುಕ್ಯರಿಂದ ನಿರ್ಮಿಸಲ್ಪಟ್ಟಿದ್ದು, ಇದು ಹದಿನೇಳನೇ ಶತಮಾನದ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಿಂದ ಕೂಡಿದೆ. ಇನ್ನು ಈ ದೇವಿಯ ಬಗ್ಗೆ ತಿಳಿದುಕೊಳ್ಳೋದಾದರೆ, ಸ್ಕಂದ ಪುರಾಣದ ಪ್ರಕಾರ ಹೇಳುವುದಾದರೆ, ದುರ್ಗಿಯು ದುರ್ಮಾಸರ ಎಂಬ ರಾಕ್ಷಸನನ್ನು ಈ ಒಂದು ಸ್ಥಳದಲ್ಲಿ ಕೊಂದು ಇಲ್ಲೇ ನೆಲೆಸ್ತಾಳೆ. ಹಾಗಾಗಿ ಚಾಲುಕ್ಯರು ಅರಸರು ಇದು ಈ ದೇವತೆಯನ್ನು ತಮ್ಮ ಕುಲದೇವತೆಯಾಗಿ ಆರಾಧಿಸಲು ಪೂಜಿಸಲು ಶುರು ಮಾಡ್ತಾರೆ. ಈ ಒಂದು ಬನಶಂಕರಿ ದೇವಿಯ ರಚನೆಯನ್ನು ನಾವು ನೋಡೋದಾದರೆ, ವಿಗ್ರಹವು ಕಪ್ಪು ಕಲ್ಲಿನಿಂದ ಮಾಡಲಾಗಿದ್ದು, ದೇವಿಯು ಸಿಂಹದ ಮೇಲೆ ಕುಳಿತು ರಾಕ್ಷಸನನ್ನು ಕಾಲಡಿಯಲ್ಲಿ ಹಾಕಿಕೊಂಡು ತುಳಿಯುತ್ತಿದ್ದಾಳೆ. ಮತ್ತು ದೇವಿಯ ಕೈಯಲ್ಲಿ ತ್ರಿಶೂಲ, ಡಮರುಗ, ಕಪಾಲಪಾತ್ರೆ, ಗಂಟೆ, ವೇದಲಿಪಿ, ಖಡ್ಗ ಮತ್ತು ಕೇತವನ್ನು ಹೊತ್ತು ಎಂಟು ಭುಜಗಳನ್ನು ತಾಯಿ ಹೊಂದಿದ್ದಾಳೆ. ಇನ್ನು ಈ ದೇವಾಲಯದ ಮುಂದೆ ಹರಿದ್ರಾ ತೀರ್ಥ ಎಂಬ ದೊಡ್ಡ ಕೊಳವನ್ನು ನಿರ್ಮಿಸಲಾಗಿದ್ದು, ಇದರ ಮೂರು ಬದಿಗಳಲ್ಲಿ ಕಲ್ಲಿನ ಮಂಟಪವನ್ನು ನಿರ್ಮಾಣ ಮಾಡಲಾಗಿದೆ. ದೇವಿಯ ದರ್ಶನವನ್ನು ನಾವು ನೋಡೋದಾದರೆ, ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ತೆಗೆದಿರುತ್ತದೆ. ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಒಂಬತ್ತರವರೆಗೆ ತಾಯಿಯ ದರ್ಶನ ತಮ್ಮೆಲ್ಲರೂ ಪಡ್ಕೋಬಹುದಾಗಿದೆ. ಗರ್ಭಗುಡಿಯಲ್ಲಿ ಯಾವುದೇ ಕಾರಣಕ್ಕೂ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗೆಯೋದಕ್ಕಾಗಲಿ ಅವಕಾಶ ಕಲ್ಪಿಸಿಕೊಡಲ್ಲ. ಹಾಗಾಗಿ ನಾನು ಗರ್ಭಗುಡಿಯಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಬೆಲ್ ಐಕನ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.